ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ರೈತರಿಗೆ ಇವತ್ತು ಬಂಪರ್ budget ಘೋಷಣೆಯಾಗುವ ಸಾಧ್ಯತೆ ಇದೆ. ಮೋದಿ ಸರ್ಕಾರದ ನೇತೃತ್ವದ ಕೇಂದ್ರ ಸರ್ಕಾರದಿಂದ ಲೋಕಸಭಾ ಚುನಾವಣೆಗೂ ಮುನ್ನ ಕೊನೆಯ ಈ ಒಂದು ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜನಸಾಮಾನ್ಯರಿಗೆ ಹಾಗೆ ರೈತರಿಗೆ ಹಾಗೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಬಂಪರ್ ಘೋಷಣೆಗಳನ್ನು ನೀಡುವ ಸಾಧ್ಯತೆ ಇದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ಇವತ್ತು ಬೆಳಗ್ಗೆ 11 ಗಂಟೆಗೆ ಲೋಕಸಭೆಯಲ್ಲಿ budget ಅನ್ನ ಮಂಡನೆ ಮಾಡಲಿದ್ದಾರೆ. 2024 ಹಾಗೂ 25ನೇ ಸಾಲಿನ budget ಅನ್ನ ಮಂಡನೆ ಮಾಡಲಿದ್ದು, ಈ ಒಂದು ಬಜೆಟ್ನಲ್ಲಿ ಗುಡ್ ನ್ಯೂಸ್ಗಳು ಸಿಗುವ ಸಾಧ್ಯತೆ ಇದೆ. ರೈತರಿಗೆ ಬರುವ ಪ್ರತಿಯೊಂದು ಗುಡ್ ನ್ಯೂಸ್ಗಳು ಹಾಗೂ ಹೊಸ ಹೊಸ ಯೋಜನೆಗಳನ್ನ ಮೊದಲು ನಮ್ಮ ಚಾನೆಲ್ನ ಮುಖಾಂತರ ನಿಮಗೆ ತಿಳಿಸಲಾಗುತ್ತದೆ. ಹಾಗಾದರೆ ಈ ಒಂದು ಬಜೆಟ್ನಲ್ಲಿ ರೈತರಿಗೆ ಏನೆಲ್ಲ ಗಿಫ್ಟ್ಗಳು ಸಿಗುವ ಸಾಧ್ಯತೆ ಇದೆ ಎಂಬುದನ್ನು ನೋಡೋಣ. ಮೋದಿ ಸರ್ಕಾರ 2022ರವರೆಗೆ ರೈತರ ಆದಾಯವನ್ನ ದ್ವಿಗುಣಗೊಳಿಸುವುದಾಗಿ ಭರವಸೆಯನ್ನ ನೀಡಿತ್ತು. ಈ ಒಂದು ಆದೇಶದ ಪ್ರಕಾರ ಹಾಗೆ ಹೇಳಿಕೆಯ ಪ್ರಕಾರ ಮೋದಿ ಸರ್ಕಾರ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಕಳೆದ ಒಂದು ಕೊನೆಯ ಬಜೆಟ್ನಲ್ಲಿ ಮಂಡನೆಯನ್ನ ಮಾಡಿತ್ತು. 6,000 ರೂಪಾಯಿ ಹಣವನ್ನ ನೀಡುತ್ತೇವೆ ಎಂದು ಹೇಳಿತ್ತು. ಇದೀಗ ಮತ್ತೆ ಈ ಕೊನೆಯ ಬಜೆಟ್ನಲ್ಲಿ ಈ ಮೊತ್ತವನ್ನ 8,000ದಿಂದ 9,000 ರೂಪಾಯಿ ತನಕ ವರ್ಷಕ್ಕೆ ಏರಿಕೆಯನ್ನ ಮಾಡುವುದು ಈಗ ಖಚಿತವಿದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ಇದರ ಬದಲಾಗಿ ರೈತರಿಗೆ ಹೊಸ ಯೋಜನೆಗಳು ಕೂಡ ಸಿಗುವ ಸಾಧ್ಯತೆ ಇದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಥವಾ ರೈತರಿಗೆ ಅನುಕೂಲವಾಗುವ ಮತ್ತೊಂದು ವಿಶೇಷವಾದ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆಯನ್ನ ಮಾಡಬಹುದು ಎಂದು ತಿಳಿದು ಬಂದಿದೆ. ಹಾಗೆ ಮಹಿಳೆಯರಿಗೆ ಇದರ ಜೊತೆಗೆ ಆರ್ಥಿಕವಾಗಿ ದುರ್ಬಲವಿರುವ ವರ್ಗಗಳಿಗೆ ಗುಡ್ ನ್ಯೂಸ್ಗಳು ಬಜೆಟ್ನಲ್ಲಿ ಸಿಗುವ ಸಾಧ್ಯತೆ ಇದೆ. ಕೇಂದ್ರದಿಂದ ರೈತರಿಗೆ 6,000 ರೂಪಾಯಿ ಬದಲಾಗಿ ಈಗ ಹೆಚ್ಚಿನ ಒಂದು ಮೊತ್ತ ಸಿಗಲಿದೆ. ಈ ಒಂದು ಮೊತ್ತ ರೈತರಿಗೆ ಆರ್ಥಿಕವಾಗಿ ಅನುಕೂಲವಾಗಲಿದೆ. ರೈತನಿಗೆ ಕೃಷಿ ಚಟುವಟಿಕೆಗೆ ಅನುಕೂಲವಾಗಲಿದೆ. 2024 ಹಾಗೂ 25ರ ಒಂದು budget ತುಂಬಾನೇ ವಿಶೇಷವಾಗಿದೆ ರೈತರಿಗೆ ಹಣಕಾಸಿನ ಒಂದು ಸಹಾಯವನ್ನ ಮಾಡಲು. ಹಾಗೆ ಲೋಕಸಭಾ ಚುನಾವಣೆಗೆ ರೈತರ ಹಾಗೂ ಜನಸಾಮಾನ್ಯರ ಮನವನ್ನ ಗೆಲ್ಲಲು ಬಹುತೇಕ ಈಗ ನಿರೀಕ್ಷೆಯನ್ನ ಹೊಂದಿರುವ ಈ ಒಂದು ಬಜೆಟ್ನಲ್ಲಿ ಹಲವು ಘೋಷಣೆಗಳು ಆಗುವ ಸಾಧ್ಯತೆ ಇದೆ. ಪ್ರತಿಯೊಂದು ಘೋಷಣೆಗಳು ಹಾಗೂ ಪ್ರಮುಖ ಘೋಷಣೆಗಳನ್ನು ನಮ್ಮ ಚಾನೆಲ್ನ ಮುಖಾಂತರ ನಿಮಗೆ ತಿಳಿಸಲಾಗುತ್ತದೆ. ತಪ್ಪದೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ. ಮುಂದಿನ ಒಂದು ವಿಡಿಯೋ ರೈತರಿಗೆ ಬಜೆಟ್ನಲ್ಲಿ ಯಾವೆಲ್ಲ ಗುಡ್ ನ್ಯೂಸ್ಗಳು ಸಿಕ್ಕಿದೆ ಎಂಬುದನ್ನು ನಿಮಗೆ ತಿಳಿಸುತ್ತೇವೆ. ಧನ್ಯವಾದ.